ಹಂಗೆ ರೀ. ನಾಲ್ಕು ನಾಲ್ಕು ಜನ ಅಷ್ಟೇ ಎಲ್ಲರೂ ಹೇಳಿ. ನೀವಾ?
ನಮಸ್ಕಾರ.
ಹಾಂ.
ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದ ಶುಭಾಶಯಗಳು. ಇಡೀ ರಾಜ್ಯದಲ್ಲಿ ಕನಕ ಜಯಂತ್ಯೋತ್ಸವ ಆಚರಣೆ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಅದರಲ್ಲೂ ಜೊತೆಯಲ್ಲಿ ಕನಕ ಜಯಂತ್ಯೋತ್ಸವ ಕರ್ನಾಟಕ ರಾಜ್ಯ ಮಟ್ಟದಲ್ಲೂ ಸಹ ಜಯಂತ್ಯೋತ್ಸವ ನಡೀತಾ ಇದೆ. ಹಾಗೂ ಇಡೀ ಎಲ್ಲ ಭಾಗದಲ್ಲೂ ಸಹ ಕನಕ ಜಯಂತ್ಯೋತ್ಸವದ ಕನಕದಾಸರ ಒಂದು ಸಂದೇಶವನ್ನು ರವಾನೆ ಮಾಡೋ ಮುಖಾಂತರ, ಕನಕದಾಸರ ಸಿದ್ಧಾಂತವನ್ನು ಜನಗಳಿಗೆ ಮುಟ್ಟಿಸೋ ಮುಖಾಂತರ ಅರ್ಥಪೂರ್ಣವಾದ ಕನಕ ಜಯಂತಿಯನ್ನ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇರುವಂತ ಈ ಶುಭ ಸಂದರ್ಭದಲ್ಲಿ ನಾವು ಈ ಒಂದು ಭಾಗದಲ್ಲಿ, ಬೆಂಗಳೂರು ದಕ್ಷಿಣ ಈ ಒಂದು ಭಾಗದಲ್ಲಿ ವಸಂತಪುರ ಹಾಗೂ ಪದ್ಮನಾಭ ನಗರ, ಕುಮಾರಸ್ವಾಮಿ ಲೇಔಟು, ಆಮೇಲೆ ಎಲ್ಲಾ ಜಾಗದಲ್ಲೂ ಕೂಡ ಕನಕ ಜಯಂತ್ಯೋತ್ಸವ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರುವಂತ ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಖಂಡರು ಸಹ ಬಂದು ಇವತ್ತು ಬೆಳಗ್ಗೆಯಿಂದ ಸರಿಸುಮಾರು ಒಂದು ನಾಲ್ಕು ಐದು ಕಡೆಯಿಂದ ನಾವು ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋ ಮುಖಾಂತರ ಕನಕದಾಸರಿಗೆ ಪುಷ್ಪಾರ್ಚನೆ ಮಾಡಿ, ಕನಕದಾಸರ ಸಂದೇಶಗಳನ್ನ ಜನಗಳಿಗೆ ಮುಟ್ಟಿಸೋ ಮುಖಾಂತರ, ಕನಕದಾಸರ ಒಂದು ಕೀರ್ತನೆಗಳನ್ನ ಜನಗಳಿಗೆ ಹೇಳೋ ಮುಖಾಂತರ ನಾವು ಬೆಳಗ್ಗೆಯಿಂದ ಸಹ ನಿರಂತರವಾಗಿ ಕನಕ ಜಯಂತ್ಯೋತ್ಸವನ ಆಚರಣೆ ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ವಿಶೇಷವಾಗಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಕನಕದಾಸರು ಕುಮಾರಸ್ವಾಮಿ ಬಡಾವಣೆಯಲ್ಲಿ ಕನಕಗಿರಿಯಲ್ಲಿ ನೆಲೆಸಿರುವಂತಹ ಕನಕದಾಸರಿಗೆ ಇಂದು ಸಂಜೆ ಐದು ಗಂಟೆಗೆ ಕನಕದಾಸರಿಗೆ ಪುಷ್ಪಾರ್ಚನೆ, ಮಾಲಾರ್ಪಣೆ ಮಾಡುವ ಮುಖಾಂತರ ವೀರೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿ ಇಂದು ಇವತ್ತು ವಿಶೇಷವಾಗಿ ಕನಕ ಜಯಂತಿ ಬಂದಿರುವಂಥದ್ದು ಮೂರನೇ ಕಾರ್ತಿಕ ಸೋಮವಾರ. ಮೂರನೇ ಕಾರ್ತಿಕ ಸೋಮವಾರ ಕಾರ್ತಿಕ ದೀಪ ಅಂಟಿಸೋ ಮುಖಾಂತರ ಕನಕದಾಸನಿಗೆ ಬೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಕನಕಗಿರಿಯಲ್ಲಿ ನಲವತ್ತು ಅಡಿ ಬೃಹದಾಕಾರ ಕನಕ ಕನಕದಾಸರಿಗೆ ಮಾಲಾರ್ಪಣೆ, ಪುಷ್ಪಾರ್ಚನೆ ಮಾಡುವ ಮುಖಾಂತರ ಅರ್ಥಪೂರ್ಣವಾದ ಕನಕ ಜಯಂತ್ಯೋತ್ಸವನ ನಮ್ಮೆಲ್ಲ ಈ ಭಾಗದ ಜನರು ಸಹಿತ ಸೇರಿ ಮಾಡ್ತಾ ಇರುವಂಥದ್ದು. ಹಾಗಾಗಿ ತಾವೆಲ್ಲರೂ ಸಹ ಸಂಜೆ ನಡೆಯುವಂಥ ಕನಕ ಜಯಂತ್ಯೋತ್ಸವ, ನಮ್ಮ ಕನಕಗಿರಿ ನಡೆಯುವಂಥ ಕನಕ ಜಯಂತ್ಯೋತ್ಸವ ತಾವೆಲ್ಲ ಬಂದು ಭಾಗವಹಿಸ್ರಿ. ನಿಮ್ಮೆಲ್ಲರೂ ಸಹ ಯಾರ್ಯಾರು ಕನಕ ಜಯಂತ್ಯೋತ್ಸವ ಜಾಗದಲ್ಲಿ ಭಾಗವಹಿಸೋಕೆ ಸಾಧ್ಯ ಆಗಲ್ವೋ ನಿಮ್ಮ ಮನೆಯಲ್ಲೇ ಕನಕದಾಸರ ಒಂದು ಭಾವಚಿತ್ರವನ್ನು ಇಟ್ಟು ಕನಕದಾಸರಿಗೆ ಪುಷ್ಪಾರ್ಚನೆ ಮಾಡಿ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿರುವಂಥದ್ದನ್ನ ತಾವು ಎಲ್ಲರೂ ಕೂಡ ಶೇರ್ ಮಾಡಿ ಎಲ್ಲ ಕುಲಬಾಂಧವರಿಗೆ ಒಂದು ಸಂದೇಶ, ಮತ್ತೊಮ್ಮೆ ಸಂದೇಶವನ್ನು ರವಾನೆ ಮಾಡ್ತಾ ಇರೋದು, ನಾವು ಕನಕದಾಸರ ಅನುಯಾಯಿಗಳು ಕನಕ ಜಯಂತಿನ ಮಾಡಲೇಬೇಕು. ಕನಕ ಜಯಂತಿಯನ್ನ ಮಾಡೋಕ್ಕಾಗದೇ ಇರೋಂಥ ಎಲ್ಲೆಲ್ಲೂ ಆಗಲ್ವೋ ಅವರು ಮನೆಯಲ್ಲೇ ನೀವಿರುವಂಥ ಜಾಗದಲ್ಲೇ ನೀವು ಕನಕ ಜಯಂತ್ಯೋತ್ಸವನ ಒಂದು ಹೂವು ಹಾಕೋ ಮುಖಾಂತರ ಅವರಿಗೆ ಕನಕ ಜಯಂತಿನ ಆಚರಣೆ ಮಾಡುವಂಥದ್ದು. ಇವತ್ತು ನೀವು ಎಲ್ಲರೂ ಸಹಿತ ನಿಮ್ಮ ನಿಮ್ಮ ವಾಟ್ಸಾಪ್ ಗುಂಪುಗಳಲ್ಲಿ, ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ನಿಮ್ಮ ಒಂದು ಸ್ಟೇಟಸಲ್ಲಿ ನಿಮ್ಮದು ಒಂದು ಫೋಟೋ ಏನು ಬರುತ್ತೆ, ಇವತ್ತಿನ ದಿನ ಮಾತ್ರ ಎಲ್ಲರೂ ಸಹ ಕನಕದಾಸರ ಫೋಟೋನ ನಿಮ್ಮ ಡಿ ಪಿನಲ್ಲಿ ಹಾಕ್ಕೊಳ್ಳಿ. ಇವತ್ತೆಲ್ಲ ಕುಲ ಬಾಂಧವರಿಗೆ ಒಂದು ಸಂದೇಶ, ನಿಮ್ಮ ಕನಕ ನಮ್ಮ ಕನಕದಾಸರ ಡಿ ಪಿನ ಎಲ್ಲರೂ ಸಹಿತ ಫೋಟೋಗಳಲ್ಲಿ ಹಾಕೊಂಡು ಅರ್ಥಪೂರ್ಣವಾದ ಕನಕ ಜಯಂತಿಯನ್ನು ಆಚರಣೆ ಮಾಡಬೇಕು. ಮತ್ತೊಮ್ಮೆ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಕನಕ ಜಯಂತ್ಯೋತ್ಸವ ಕನಕ ಜಯಂತ್ಯೋತ್ಸವ ಶುಭಾಶಯಗಳು ಆಚರಣೆ.
ಇವತ್ತಿನ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಕನಕದಾಸೋತ್ಸವ ಆಚರಿಸ್ತಾ ಇದ್ದೀವಿ. ಹಾಗೂ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸ್ನೇಹಿತರಾದ ರವಿಯವರು ಹೇಳಿದ್ರು, ನಾವು ಎಲ್ಲಿ ಕನಕ ಜಯಂತಿನ ಆಚರಿಸೋಕ್ಕಾಗಲ್ವೋ ಅಥವಾ ಹೋಗೋಕ್ಕಾಗಲ್ವೋ ನಮ್ಮ ಮನೆಯಲ್ಲೇ ಒಂದು ಫೋಟೋ ಇಟ್ಟು ಅವರಿಗೆ ಒಂದು ನಮನ ಸಲ್ಲಿಸಿ ಇವತ್ತು ರಾಜ್ಯಾದ್ಯಂತ ಕನಕದಾಸರು ಅಂದರೆ ಇಡೀ ರಾಜ್ಯಾದ್ಯಂತ ಇವತ್ತು ತುಂಬ ಹಬ್ಬ ಆಚರಣೆ ಮಾಡ್ದಂಗೆ ಹಾಗೂ ನಾವು ಮಾಡಬೇಕು ಮುಂದಿನ ದಿನಗಳಲ್ಲಿ. ಈಗ ಸ್ವಲ್ಪ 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 ಜೋರಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಮಗೆ ಇದೇ ಹಬ್ಬ, ನಮಗೆ ಕನಕದಾಸರ ಜಯಂತ್ಯೋತ್ಸವನೇ ಹಬ್ಬ. ಸಂಗೊಳ್ಳಿ ರಾಯಣ್ಣ, ಕನಕದಾಸರು, ನಮ್ಮ ಅಕ್ಕ ಬುಕ್ಕ, ಅಹಲ್ಯಬಾಯಿ ಹೋಳ್ಕರು, ನಮ್ಮ ಇತಿಹಾಸ ತುಂಬ ಇದೆ. ಆ ಇತಿಹಾಸನ ನಾವು ಜನಗಳಿಗೆ ತಿಳಿಸಿ, ಆ ಆ ಇತಿಹಾಸನ ತಿಳಿಸಿ ನಾವು ಎಲ್ಲ ಕಡೆ ನಾವು ಕನಕದಾಸನ್ನ ನಾವು ಜಯಂತ್ಯೋತ್ಸವ ಆಚರಿಸಿದಾಗ ಆ ಭಗವಂತನಿಗೆ ನಾವು ಮಾಡೋ ಒಂದು ಸೇವೆ ಅವರಿಗೆ ಮುಟ್ಟುತ್ತೆ ಅಂತ ಹೇಳ್ತಾ, ಹಾಗೆ ಕುಮಾರಸ್ವಾಮಿ ಬಡಾವಣೆ ಒಂದು ದೊಡ್ಡ ಕನಕದಾಸರು, ಮೂವತ್ತ ನಾಲ್ಕು ಅಡಿ ಕನಕದಾಸರು ಒಂದು ಐವತ್ತಡಿ ಗುಡ್ಡ ಮೇಲೆ ಮಾಡಿದ್ದೀವಿ. ಎಲ್ಲ ಬ ಬಂದು ಅಲ್ಲಿ ಸಾಯಂಕಾಲ ಎಲ್ಲ ಸೇರಿ ಪ್ರತಿ ವಾರ ಬನ್ನಿರಿ. ಪ್ರತಿ ವಾರ ಬೀರೇಶ್ವರನ ದೇವಸ್ಥಾನ ಇದೆ. ಒಂದು ಒಂದು ಕಾಲು ಎಕರೆ ಜಾಗದಲ್ಲಿ ಸ್ವಾಮಿ ಬೀರಪ್ಪ ನೆಲೆಸವಣೆಯಲ್ಲಿ, ಅದ್ರ ಜೊತೆಗೆ ಕನಕದಾಸರು ನೆಲೆಸಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಅಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಆಗಲೇ ನಮ್ಮ ಸ್ನೇಹಿತರು ನಾವೆಲ್ಲ ಲೀಡರ್ಗಳೆಲ್ಲ ಅದನ್ನು ಅನುದಾನ ಇಟ್ಕೊಂಡಿದ್ದೀವಿ. ಮತ್ತೆ ಕನಕದಾಸರ ಶುಭಾಶಯನ ಕೋರ್ತಾ ರಾಜ್ಯಾದ್ಯಂತ ಕನಕದಾಸರ ಜಯಂತ್ಯೋತ್ಸವಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೀವು ಕನಕ ಜಯಂತಿಗೆ ಆಚರಿಸಿ ಸಂಜೆ ಎಲ್ಲ ನಾಲ್ಕು ಗಂಟೆಗೆ.
ಐದು ಗಂಟೆ ಮೇಲೆ
ಐದು ಗಂಟೆಗೆ ಕುಮಾರಸ್ವಾಮಿ ಬಡಾವಣೆ ಸ್ಟೇಷನ್ ಪಕ್ಕದಲ್ಲೇ ಇರೋದು ಬೀರೇಶ್ವರ ದೇವಸ್ಥಾನ. ನೀವೆಲ್ಲ ಅಲ್ಲಿಗೆ ಬನ್ನಿರಿ, ಕನಕದಾಸ ಕನಕ ಜಯಂತ್ಯೋತ್ಸವ ಆಚರಿಸಿ, ಅಲ್ಲಿ ಭಗವಂತನ ಪ್ರಸಾದ ಸ್ವೀಕರಿಸಿ, ಎಲ್ಲ ಒಬ್ ಒಗ್ಗೂಡಿ ಆ ಭಗವಂತನ ಕನಕ ಜಯಂತಿಯನ್ನು ಆಚರಿಸೋಣ ಅಂತ ಹೇಳ್ತಾ,
ವೀರೇಶ್ವರಗೆ ದೀಪ ಅಂಟಿಸ್ಬಿಡಿ, ಕಾರ್ತಿಕ ದೀಪ ಅಂಟಿಸಿ.
ಕಾರ್ಕ ಕಾರ್ತಿಕ ಸೋಮವಾರ ದೀಪೋತ್ಸವ, ಹಾಗೆ ಕನಕದಾಸರ ಜಯಂತಿ ಅದು ಸೋಮವಾರನೇ ಬಿದ್ದಿದೆ ನೋಡ್ರಿ. ನಮಗೆ ಮೂರನೇ ಸೋಮವಾರಕ್ಕೆ ಭಗವಂತ ಕನಕ ಜಯಂತಿ ಇವತ್ತು ಬಿದ್ದಿರೋ ನಮ್ಮೆಲ್ಲರ ಪುಣ್ಯ. ಹಾಗಾಗಿ ಎಲ್ಲ ಕನಕದಾಸನ ಸ್ಮರಿಸುತ್ತಾ ನೀವೆಲ್ಲ ಬಂದಲ್ಲಿ ಭಾಗವಹಿಸಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಶೋರ್ ಬಾಯ್. ಹಾಂ, ಬಂದಿಲ್ಲ ಇಲ್ಲಿ, ಇನ್ನೂ ಇನ್ನೊಂದು ಕನಕ ಜಯಂತಿಯಲ್ಲಿ ಇದ್ದೀವಿ.
ಎಲ್ಲರಿಗೂ, ನಾಡಿನ ದೇಶದ ಎಲ್ಲ ಜನರಿಗೂ, ಹಾಲು ಮತದ ಕುಲ ಬಾಂಧವರಿಗೆ ನಮ್ಮ ಕನಕ ಜಯಂತಿ ಶುಭಾಶಯಗಳು.
ಈಗ ಸಾಹೇಬ್ರು ಬಂದ್ರಾ? ಏನೋ ಮಾಡಿದಾರಾ ಇದಕ್ಕೆ? ಇದು ಬರ್ತೀನಿ ಬರ್ತೀನಿ,
ಏಕೆಂದರೆ ಹಾಲು ಮತ ಅಂತಂದರೆ ಇವತ್ತು
ಹೇಳಿ ಸರ್. ಹಾಂ, ಬರ್ತೀವಿ ಬರ್ತೀವಿ.
ಸತ್ಯ, ನಿತ್ಯ, ಧರ್ಮ ಎಲ್ಲದರಲ್ಲೂ ಇರೋದು ನಮ್ಮ ಹಾಲು ಮತದ ಕುರುಬ್ರೆ.
ಆಯ್ತು, ಹಾಂ ಸರಿ.
ಹಾಗಾಗಿ ನಮಗೆ ಈ ದಿನ ಯಾವ ಹಬ್ಬನೂ ಇಲ್ಲ, ಈ ಹಬ್ಬನೇ ನಮ್ಗೆ ಹಬ್ಬ. ಏಕೆ ಅಂತಂದರೆ ನಾವು ಕುರುಬರು ಅಂತಂದರೆ ನಾವು ಸತ್ ಸುಳ್ಳು ಹೇಳಲ್ಲ. ನಮ್ಮನ್ನು ನಂಬಿದವರು ಎಲ್ಲ ಕಡೆ ಉದ್ಧಾರ ಆಗಿದ್ದಾರೆ ಹೊರತು ಯಾರು ಹಾಳೋಗಿಲ್ಲ. ಹಾಗಾಗಿ ಹಾಲು ಮತ್ತು ಕುರುಬರು ದೇವರು ಅಂತಾನೆ ಹೇಳ್ತಾರೆ ಎಲ್ಲ ಕಡೆನೂ. ಹಾಗಾಗಿ ನಮ್ಮ ಹಾಲು ಮತ್ತು ಕುರುಬರು ಇನ್ನು ಮುಂದೆ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಈ ಕನಕ ಜಯಂತಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣದಾಗಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ.
ರೆಡಿ ಮಾಡಿದ್ದಾರೆ.
ಇಡೀ ದೇಶದಂತ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಸೌತಲ್ಲಿ, ನಮ್ಮ ವಸಂತಪುರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಜೊತೆ ಇವರು ಜೊತೆಯಲ್ಲಿ ನಮ್ಮ ಜೊತೆ ಜೊತೆಯಲ್ಲಿ ಇನ್ನು ಇನ್ನು ಪ್ರತಿ ವರ್ಷನೂ ಜೊತೆಯಲ್ಲೇ ಎಲ್ಲರೂ ಮಾಡ್ತೀವಿ. ಹಾಗೆ ನಮ್ಮ ಬೀರೇಶ್ವರ ದೇವಸ್ಥಾನ ಕುಮಾರಸ್ವಾಮಿ ಬಡಾವಣೆಯಲ್ಲಿ ನಡೀತಾ ಇದೆ. ದಯವಿಟ್ಟು ನೀವು ವಾರ ವಾರನೂ ನಮ್ಮ ನಮ್ಮ ಏನು ನಮ್ಮ ಕಾರ್ಯಕ್ರಮ ನಡೀತಾ ಇದೆ ಸಂಜೆ, ದಯವಿಟ್ಟು ಎಲ್ಲರೂ ಬರ್ರಿ, ಯಾರೂ ಮಿಸ್ ಮಾಡಬೇಡಿ. ನಾವೆಲ್ಲ ಒಂದು ಹಾಲು ಮತದ ಕುರುಬರು, ನಾವೆಲ್ಲ ಒಗ್ಗಟ್ಟಾಗಿ ಏನೇ ಬರಲಿ ಏನೇ ಹೋಗ್ಲಿ ನಾವು ಫೇಸ್ ಮಾಡೋಣ, ನಾವೆಲ್ಲ ಜೊತೆಲಿರೋಣ. ಇವತ್ತು ಕನಕ ಜಯಂತಿ ಶುಭಾಶಯಗಳು ಎಲ್ಲರಿಗೂ, ನಾಡಿನ ಎಲ್ಲ ರಾಜ್ಯದ ದೇಶದ ಎಲ್ಲ ಹಾಲು ಮತದ ಕುರುಬರಿಗೆ ಕನಕ ಜಯಂತಿ ಶುಭಾಶಯಗಳು. ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳು.
ಕನ್ನಡ ನಾಡಿನ ಸಮಸ್ತ ಕುಲ ಬಾಂಧವರಿಗೆ ಕನ ಶ್ರೀ ದಾಸಶ್ರೇಷ್ಠ ಕನಕದಾಸ ಜಯಂತಿಯ ಶುಭಾಶಯಗಳು. ಮತ್ತೆ ಎಷ್ಟು?
ಎಲ್ಲರಿಗೂ ಐನೂರ ಮೂವತ್ತೇಳನೇ ಕನಕ ಜಯಂತಿ ಉತ್ಸವದ ಎಲ್ಲರಿಗೂ ಕನ್ನಡ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅಣ್ಣ ಕೈ.
ಈ ಒಂದು ಕನಕ ಜಯಂತಿ ಅಂತ ಏನಿದೆ, ಪುರಾತನ ಕಾಲದಿಂದ ಇತಿಹಾಸ ಸೃಷ್ಟಿ ಮಾಡ್ಕೊಂಡು ಬಂದಿರೋಂಥ ಒಂದು ನಮ್ಮ ಜನಾಂಗ ಇವಾಗಿಂದೆಲ್ಲ ಆವಾಗಿಂದನೂ ಒಂದು ಮೇಲುಗೈಯಾಗಿ ಬಂದಿದೆ, ಎಲ್ಲದರಲ್ಲೂ ಮುಂದಾಗಿದೆ. ಜನಗಳು ಸ್ವಲ್ಪ ಇವಾಗ ಮಾಡೋಂಥ ಕಾರ್ಯಕ್ರಮಗಳನ್ನು ಕಡಿಮೆ ಮಾಡಿದ್ದಾರೆ. ನಮ್ಮ ಜನಾಂಗದವರು ನಮ್ಮವರು ಎಲ್ಲರೂ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಮಾಡಬೇಕು, ಉತ್ಸವನ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾನು ಬಯಸ್ತೀನಿ. ಕಾರಣ ಏನು ಅಂತಂದರೆ, ಜನಾಂಗ ಜೋರಾಗಿದೆ, ಮಾಡೋ ಕಾರ್ಯಕ್ರಮಗಳು ಕಡಿಮೆ ಆಗ್ತಾ ಇದೆ.
ಒಂದು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಇಲ್ಲಿ ವಸಂತಪುರದಲ್ಲಿ ನಾವು ನಮ್ಮ ಜನಾಂಗದವರು ಇರೋದ್ರಿಂದ ನಾವು ಆವಾಗಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿ ಯಾವುದು ಇದು ಮಾಡಿಲ್ಲ ನಾವು. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಿನ ಜನ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಒಂದು ಆಸೆನೂ ಇಟ್ಕೊಂಡಿದ್ದೀವಿ, ಮಾಡ್ತೀವಿ. ಇವತ್ತು ವಸಂತಪುರದಲ್ಲಿ ನಾವು ಮಾಡಿರೋಂಥ ಕಾರ್ಯಕ್ರಮಕ್ಕೆ ಬಂದಿರೋಂಥ ಲೆವೆಟ್ ನಮ್ಮ ಕುಮಾರಸ್ವಾಮಿ ಲೆವೆಟು ಬಡಾವಣೆಯ ಸಂಘದ ಸದಸ್ಯರು ಅಂತ ಹೇಳಿ ಎಲ್ಲ ಸಂಘದ ಸಮಿತಿ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಇದೇ ರೀತಿ ಅವರು ಇಲ್ಲಿಗೇನು ಬಂದು ಭಾಗವಹಿಸಿದ್ದಾರೆ, ನಾವು ಕೂಡ ಜೊತೆಗೆ ಹೋಗಿ ಅವ್ರ ಜೊತೆಲಿ ನಿಂತ್ಕೊಂಡು ಭಾಗವಹಿಸ್ತೀವಿ. ಅವ್ರ ಜೊತೆಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋಗಿ ಅವರಿಗೆ ಒಂದು ಬೆಂಬ ಒಂದು ಬೆಂಬಲನ ಕೊಡಿ. ಇದೇ ರೀತಿ ದೊಡ್ಡದ ಇದು ಒಂದೇ ಕಾರ್ಯಕ್ರಮ ಅಲ್ಲ ನಮ್ಮದು. ಇವಾಗ ಉದಾಹರಣೆಗೆ ಸಿಗ್ತಾ ಇರೋದು ಬರೀ ಒಂದು ಕನಕ ಜಯಂತಿ, ಇನ್ನೊಂದು ಕರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಎರಡನ್ನೇ ಮಾಡ್ತಾ ಇರೋದು. ನಮ್ಮದು ಮಾಡಬೇಕಾಗಿರೋಂಥದ್ದು ಸುಮಾರಿದೆ ಕಾರ್ಯಕ್ರಮಗಳನ್ನು, ಆದರೆ ಅದು ಯಾರು ಅಷ್ಟೊಂದು ಮಟ್ಟಕ್ಕೆ ತಗೊತಾ ಇಲ್ಲ. ಇನ್ನು ಮುಂದಕ್ಕಾದರೂ ತಗೊಳ್ಳಿ, ಪ್ರತಿಯೊಬ್ಬರು ತಗೊಂಡು ಮಾಡಬೇಕು ಅಂತ ಜನರಿಗೆ ನಾನು ಮನವಿನ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಕ ಸುಮಾರು ಜನ ಇರೋದ್ರಿಂದ ಎಲ್ಲರನ್ನೂ ಬಿಟ್ಟಿದ್ದೀವಿ. ನಮ್ಮ ಇತಿಹಾಸದಲ್ಲಿ ಇರೋಂಥವ್ರನ್ನ ಸುಮಾರು ಜನನ ಬಿಟ್ಟಿದ್ದೀವಿ. ಇನ್ನು ಮುಂದಕ್ಕೆ ಎಲ್ಲರೂ ಪ್ರತಿಯೊಬ್ಬರದನ್ನು ಸೇರಿಸ್ಕೊಂಡು ಮಾಡಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಧನ್ಯವಾದ.
ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಸಾವಿರದ ಐನೂರ ಒಂಬತ್ತರಲ್ಲಿ ಹಿಂದೂ ಕುರುಬ ನಾಯಕ ಜನಾಂಗಕ್ಕೆ ಸೇರಿದ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳ ಮಗನಾಗಿ ಜನಿಸಿದರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಕರ್ನಾಟಕದಲ್ಲಿ ಹದಿನೈದು ಹದಿನಾರನೆಯ ಶತಮಾನಗಳಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು. ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರು ಮತ್ತು ಪುರಂದರದಾಸರೊಂದಿಗೆ ಕರ್ನಾಟಕ ಸಂಗೀತದ ಮೂಲಭೂತ ಸಿದ್ಧಾಂತಗಳಿಗೆ ಕಾಣಿಕೆಯನ್ನಿತ್ತವರು.
ಇರಿ ಇರಿ ಇರಿ. ಏ ಕೂತ್ಕೋ.